ನೋಡಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. BS Yediyurappa ಅವರು ಹುಟ್ಟು ಹೋರಾಟಗಾರ, ಅವ್ರಿಗೆಲ್ಲ ಗೊತ್ತಿದೆ. ಪಾಪ ವಿಜಯೇಂದ್ರ ಸಣ್ಣ ಹುಡುಗ, ದಯವಿಟ್ಟು ಅವ ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತೆ ವಯಸ್ಸಾಗಣ ಅಧ್ಯಕ್ಷ ಬರೋದು, ಇವತ್ತು ಬಿಟ್ಟರೆ ಒಳ್ಳೇದು. ರೇಣುಕಾಚಾರ್ಯ ಒಂದು ವಿಡಿಯೋ ಐತೆ, ಇಲ್ಲೈತೆ ಅವಂದು. 2 ದಿವಸ ಆತ್ ನೋಟಿಸ್ ಬಂದ ನನಗೆ ಕಡೆ ಇದ್ದು 2 ದಿವಸ ಆತು, ಇವತ್ತು ನಿಮ್ಗೆ ಗೊತ್ತಾಗಿದೆ ನಿಮ್ಗೆ.
ಸರ್, ಅವ್ರಿಗೆ ಇಷ್ಟ ಬಂದೈತೆ.
ನಿಮ್ ಹೋದೆಲ್ಲ ಜನ ಬೆಂಬಲ ವ್ಯಕ್ತ ಆಗತೈತಿ.
ಎಲ್ಲಾ ಕಡೆ ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಬಾಗಲಕೋಟೆ ಆತು, ಬೆಳಗಾವ್ ಆತು.
ಅದೊಂದು ಕಟ್ ಅಂಡ್ ಪೀಸ್ ಮಾಡಿ ನನ್ ಮಾಡಿದ್ರಲ್ಲ, ಕಟ್ ಅಂಡ್ ಪೀಸ್ ಮಾಡಿ ನಾ ಬರುದಿಲ್ಲ ಅಂದ್ರೆ ಅಷ್ಟು ಹುಷಾರ್ ಹೈಕ್ ಮಾಡಿದೆ. ನೋಡ್ರಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. BS Yediyurappa ಅವರು ಹುಟ್ಟು ಹೋರಾಟಗಾರ, ಅವ್ರಿಗೆಲ್ಲ ಗೊತ್ತಿದೆ. ಪಾಪ ವಿಜಯೇಂದ್ರ ಸಣ್ಣ ಹುಡುಗ, ದಯವಿಟ್ಟು ಅವ ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತೆ ವಯಸ್ಸಾಗಣ ಅಧ್ಯಕ್ಷ ಬರೋದು, ಇವತ್ತು ಬಿಟ್ಟರೆ ಒಳ್ಳೇದು ಅವ.
ಸಮಾವೇಶ ಕ್ರಾಂತಿ ಆಗುತ್ತೆ, ಒಂದು ರಾಜಕೀಯ ಕ್ರಾಂತಿ ಆಗುತ್ತಣ್ಣ.
ಅಂದ್ರೆ ಯತ್ನಾಳ್ ಅವ್ರಿಗೆ ಏನೂ ಆಗಲ್ಲ ಅಂತ. ಯತ್ನಾಳ್ ಅವ್ರಿಗೆ ಏನು
ನೋಡಿ, ಆಗೋದು ಬಿಡುದು ಬಿಟ್ಟು ದೇವ್ರ ಇಚ್ಛ. ರಾಜ ನೋಡಿ, ಹೈಕಮಾಂಡ್ ನೋಡಿ, ಜಗತ್ತಿನಲ್ಲಿ ಒಂದು ಬಲಿಷ್ಠವಾದ ಪಾರ್ಟಿ ಇದು, ಜಗತ್ತಿನಲ್ಲಿ ಭಾರತ ಎಲ್ಲ ಅಂತ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಸ್ವಲ್ಪ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟಾಗ ಸಮರ್ಥ ಉತ್ತರ ಕೊಡ್ತೀವಿ. ಅದೇ ದೊಡ್ಡ
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗತ್ತಣ್ಣ.
ಅಲ್ಲ, ಹೋಗ್ತಾ ಹೋರಾಟ ಹೇಗೆ ನಡೀತಾ ಇದೆ? ಎಲ್ಲಾ ಕಡೆ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ ನಿಮಗೆ.
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗುತ್ತೆ.
ನೀವ್ ಅದನ್ನ ನಾ ಹೇಳ್ಬಾರ್ದು, ನೀವ್ ಹೇಳ್ಬೇಕು.
ಅಲ್ಲ, ಅದಕ್ಕೆ
ಅಲ್ಲ, ನಿನ್ನಿದು ಬಹಳ
ನೋಡಿ, ನಿನ್ನಿದ ಎಲ್ಲ ಬೆಸ್ಟ್ ಬೀದರು.
ಹೌದಾ?
ಬೀದರು ಏನೂ ಅಲ್ಲ, ಬೆಳಗಾವಿ ನಮ್ಮ ಸಂಘಟನೆ ಐತೆ, ನಾ MLA ಅದನ್ನ ಬಹಳ ದೊಡ್ಡ ಪ್ರಮಾಣ ಸಂಘಟನೆ ಐತೆ, ಇಲ್ಲಿ ಕೂಡ ದೊಡ್ಡ ಮಾತಲ್ಲ. ಬೀದರ್ದಲ್ಲಿ ಅದು ಅದ್ಭುತವಾದಂತ ಪ್ರದರ್ಶನ. ಅದನ್ನ ಸಹಿತ ನಿಮ್ಮ ಮೀಡಿಯಾದವ್ರು, ಕೆಲವೊಂದು ಮೀಡಿಯಾದವ್ರು ಕೈ ಕೈ ಮಿಗಿಲಾಸಿ ಅಂದ್ರೆ ಎಲ್ಲಿ ಐತೆ ನನಗೆ ಗೊತ್ತಿಲ್ಲಪ್ಪ. ಕೈ ಕೈ ಬಡ್ದಾಡತ್ತೆ ಟಿವಿ ಬತ್ತು, ನಮಗ್ ಗೊತ್ತಿಲ್ಲ. ರೇಣುಕಾಚಾರ್ಯ ಒಂದು ವಿಡಿಯೋ ಐತೆ, ಇಲ್ಲಿ ಐತೆ ಅವಂದು. ಅಪ್ಪ ಮಕ್ಕಳು ಬ್ಲ್ಯಾಕ್ ಅವನ್ ಬಿದ್ದಾನ.
ಹೌದಾ ಸರ್?
ಆಯ್ತು ಅನ್ಬೇಕು ನೋಡ್ರಿ, ಇಲ್ಲಿ ನನ್ನ ಕಡೆ ಹತ್ತುದಿಲ್ಲ ಸ್ವಲ್ಪ ತೋರ್ಸ. ಅವ್ರ ರೇಣುಕಾಚಾರ್ಯ ಪಾಪ ಒಳ್ಳೆ ಮನುಷ್ಯ, ಅದಕ್ಕೆ ಪಾಪ ಅದಕ್ಕೆ ಅನಿವಾರ್ಯದವ್ರು ಯಡಿಯೂರಪ್ಪನ ಜೋಡಿ ಹೋಗ್ಲೇಬೇಕಾದಂತ ಪರಿಸ್ಥಿತಿ ಅವಾಗ. ರೇಣುಕಾಚಾರ್ಯ ಒಳ್ಳೆ ಮನುಷ್ಯ, ಅಲ್ಲಿ ಆ ಅಪ್ಪ ಮಕ್ಕಳ ಸಮರ್ಥ ಅನಿವಾರ್ಯ.